ಅವರು ಇಂಥ ಅವಹೇಳನ ಮಾತನ್ನ ಮಾತಾಡಬಾರ್ದಾಗಿತ್ತು. ಅವರು ಈ ಥರ ಮಾತಾಡಿ ಇಡೀ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಧಕ್ಕೆಯನ್ನು ತಂದಿರ್ತಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಏನು ಕರ್ನಾಟಕದ 70 ಲಕ್ಷ ಜನಸಂಖ್ಯೆ ಅವರಿಗೆ ಒಂದು ಅವಮಾನ ಮಾಡ್ದಂಗಾಗಿದೆ. ಅವ್ರ ಮುಂದೆ ಒಳ್ಳೆ ಬುದ್ಧಿ ಕಲಿಸ್ಬೇಕಾಗುತ್ತೆ. ಅದಲ್ಲದೆ ಮತ್ತೆ ಇದೇ ರೀತಿ ನಮ್ಮ ಸಮಾಜಕ್ಕೆ ಯಾರು ಮಾತಾಡ್ತಾರೋ ಅವ್ರನ್ನೆಲ್ಲ ಖಂಡಿಸ್ಬೇಕಾಗುತ್ತೆ ಅಂತ ಹೇಳಿ ನಾವು ತಾಲೂಕು ನಾಯಕ ಜನಾಂಗದ ಪರವಾಗಿ ಅವ್ರನ್ನ ಖಂಡಿಸ್ತಾ ಇದ್ದೀವಿ.
ನಮ್ಮ ಸಮಾಜದ ವಿರುದ್ಧ ಬ್ಯಾಡ್ರು ಅನ್ನುವಂಥ ವಿಚಾರವನ್ನು ಬಳಸ್ಕೊಂಡು ನಾಯಕ ಸಮಾಜಕ್ಕೆ ಏನು ಅವಹೇಳನಕಾರಿಯ ಮಾತನ್ನು ಆಡಿದಾರೋ ಅವ್ರಿಗೆ ನಿಜವಾಗ್ಲೂ ಸಮಾಜದ ಲಾಭವನ್ನು ಪಡ್ಕೊಂಡು, ಸಮಾಜದಿಂದ ಗೆದ್ದು, ಸಮಾಜದವರ ಬೆಂಬಲ ತಗೊಂಡು, ಅವರು ಸಮಾಜದ ಸಹಕಾರಗಳಿಂದ ಇವತ್ತು ಬೆಳೆದು ಈ ಮಟ್ಟಕ್ಕೆ ಬಂದು ಇವತ್ತು ನಮ್ಮ ಸಮಾಜವನ್ನು ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅಂತ ಅಂದರೆ ಅವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು. ಯಾಕೆ ಅಂತ ಅಂದರೆ ಇವರು ಇವತ್ತು ಯಾರ್ದೋ ವೈಯಕ್ತಿಕವಾಗಿ ಅವರ ರಾಜಕಾರಣವನ್ನು ಮಾಡಕ್ಕೆ ಬಂದು ಮೀಸೆ ತಿರುವ ಮೂಲಕ ನಮ್ಮ ಸಮಾಜವನ್ನು ಅವಹೇಳನಕಾರಿ ಮಾಡ್ತಾರೆ ಅಂತ ಅಂದರೆ ಅಲ್ಲಿಗೆ ನಮ್ಮ ಸಮಾಜ ನಿಜವಾಗ್ಲೂ ಯಾರ ಸಹವಾಸಕ್ಕೂ ಹೋಗ್ದಂಗೆ ತಾಳ್ಮೆಯಿಂದ ಶಾಂತಿಯುತವಾಗಿ ಎಲ್ಲ ಸಮಾಜದ ಜೊತೆ ಪ್ರೀತಿ ವಿಶ್ವಾಸವನ್ನು ಬಳಸ್ಕೊಂಡಿರ್ತಕ್ಕಂಥ ಸಮಾಜವನ್ನು ಪದೇ ಪದೇ ಕೆಣಕಿ ಅವರು ನಮ್ಮ ಸಮಾಜವನ್ನು ಅವಹೇಳನ ಮಾಡ್ತಾ ಇರ್ತಕ್ಕಂಥದ್ದನ್ನು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಮತ್ತು ಈ ಸಮಾಜದಲ್ಲಿ ಇವತ್ತು ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಂಥವ್ರಿಗೆ ಒಂದು ಸಂದೇಶ ಆಗಬೇಕು. ಆ ಕಾರಣದಿಂದ ಜಾತಿ ನಿಂದನೆ ಕೇಸನ್ನು ಇವ್ರ ಮೇಲೆ ಹಾಕಿ ಕಾನೂನಾತ್ಮಕವಾಗಿ ಇವ್ರಿಗೆ ಶಿಕ್ಷೆ ಆಗಬೇಕು. ಅದು ನಮ್ಮ ಕೃಷ್ಣರಾಜಪೇಟೆ ತಾಲೂಕು ನಾಯಕ ಸಮಾಜದ ವತಿಯಿಂದ ಸಮಾಜದ ಪರವಾಗಿ ತೀವ್ರವಾಗಿ ಖಂಡಿಸ್ತಾ ಒತ್ತಾಯಿಸ್ತಾ ಇದ್ದೀವಿ.